ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ಚೆನ್ನಾಗಿದ್ದೀರಾ? ಮತ್ತೊಂದು ದಿನ ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಪ್ರಾರ್ಥನೆ ಮಾಡಲಿಕ್ಕೆ ದೇವರ ಸಮ್ಮುಖದಲ್ಲಿ ನೀವು ಬಂದಿರುವುದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಿಯರೇ, ಅನೇಕ ಸಾರಿ ನಮ್ಮನ್ನು ಕೆಲವರು ಪ್ರಶ್ನೆ ಮಾಡುವಂಥದ್ದೇನೆಂದರೆ, ನೀವು ಯೇಸುವನ್ನು ನಂಬಿದ್ದೀರಲ್ವಾ, ಮತ್ತೆ ಯಾಕೆ ನಿಮಗೆ ದುಃಖ? ನೀವು ಯೇಸುವನ್ನು ನಂಬಿದ್ದೀರಲ್ವಾ, ಇನ್ನೂ ಯಾಕೆ ರೋಗ, ನಿಮಗೆ ಯಾಕೆ ಕಷ್ಟ ಎಂದು ನಮ್ಮನ್ನು ಪ್ರಶ್ನಿಸುತ್ತಾರಲ್ವಾ? ಅವರು ಪ್ರಶ್ನಿಸುವಾಗ ನಮಗೆ ನಮ್ಮ ಹತ್ರ ಉತ್ತರ ಇದೆಯಾ? ಉತ್ತರ ಕೊಡಲಿಕ್ಕೆ ನಮಗೆ ಸಾಧ್ಯವಾಗ್ತದಾ? ದೇವರ ವಾಕ್ಯವು ನಮಗೆ ಆದರಣೆಯನ್ನು ಕೊಡುತ್ತದೆ. ಅನೇಕ ಸಾರಿ ಮನುಷ್ಯರು ನಮ್ಮನ್ನು ನಾವು ನಂಬಿರುವ ನಂಬಿಕೆಗೆ ಆಧಾರವಾಗಿ ನಮ್ಮನ್ನು ಪ್ರಶ್ನಿಸುತ್ತಾರೆ, ದುಃಖಪಡಿಸುತ್ತಾರೆ, ವೇದನೆ ಪಡಿಸುತ್ತಾರೆ. ಆದರೆ ದೇವರು ತನ್ನ ವಾಕ್ಯದಲ್ಲಿ ಈ ರೀತಿಯಾಗಿ ನಮಗೆ ಹೇಳುತ್ತಾರೆ. ಯೋಹಾನನು ಬರೆದ ಸುವಾರ್ತೆ ಹದಿನಾರನೆಯ ಅಧ್ಯಾಯ ಇಪ್ಪತ್ತನೆಯ ವಚನದಲ್ಲಿ, ನಿಮಗೆ ದುಃಖವಾಗುವುದು, ಆದರೆ ನಿಮ್ಮ ದುಃಖವು ಹೋಗಿ ಆನಂದ ಬರುವುದು. ಹಾಲೆಲೂಯಾ, ದೇವರಿಗೆ ಸ್ತೋತ್ರ. ದೇವರ ವಾಕ್ಯವು ನನ್ನನ್ನು ನಂಬಿದರೆ ನಿಮಗೆ ಯಾವ ಕೊರತೆ ಬರಲ್ಲ, ಯಾವ ಕಷ್ಟ ಬರಲ್ಲ, ಯಾವ ವೇದನೆ ಬರಲ್ಲ, ಯಾವ ಶತ್ರುವಿನ ಸಂಕಟ ಇರೋದಿಲ್ಲ ಎಂದು ದೇವರ ವಾಕ್ಯ ನಮಗೆ ಹೇಳುವುದಿಲ್ಲ. ಅನೇಕ ಸಂಕಟ, ವೇದನೆ, ಶೋಧನೆ, ದುಃಖ ಆಗುತ್ತದೆ ಎಂದು ದೇವರ ವಾಕ್ಯವೇ ನಮಗೆ ಹೇಳುತ್ತಾ ಇದೆ. ನಿಮಗೆ ದುಃಖವಾಗುವುದು, ಖಂಡಿತ ಆಗುವುದು, ಸಂಕಟ ಬರುವುದು, ಶೋಧನೆ ಬರುವುದು. ಆದರೆ ಆದರೆ ಎಂಬ ಪದದ ಅರ್ಥ ಮುಕ್ತಾಯವಲ್ಲ. ನಿಮ್ಮನ್ನು ದೇವರು ಕೈ ಬಿಡುವುದಿಲ್ಲ, ನಿಮ್ಮನ್ನು ಆ ಸ್ಥಿತಿಯಲ್ಲಿಯೇ ಇರುವಂತೆ ದೇವರು ಮಾಡುವುದಿಲ್ಲ. ಬದಲಾಗಿ ಅಲ್ಲಿಂದ ದೇವರು ನಿನ್ನನ್ನು ಮೇಲಕ್ಕೆತ್ತಲಿಕ್ಕೆ ಶಕ್ತನಾಗಿದ್ದಾನೆ. ಇವತ್ತು ಈ ಭಾಗದಲ್ಲಿಯೇ ನಾವಿರಬಹುದು. ನಿಮಗೆ ದುಃಖವಾಗುವುದು, ನಮಗೆ ಇವತ್ತು ದುಃಖವಾಗಿರಬಹುದು, ಹೋರಾಟ ಇರಬಹುದು. ನಮ್ಮ ಸಂಕಟದಲ್ಲಿ, ರೋಗದಲ್ಲಿ ಇಲ್ಲಿಂದ ನನ್ನನ್ನು ಯಾರು ಬಿಡಿಸುತ್ತಾರಾ? ನನ್ನ ಈ ಸಾಲ ಯಾವಾಗ ಮುಗಿಯುತ್ತಾ? ನನ್ನ ಮಕ್ಕಳ ಜೀವಿತ ಯಾವಾಗ ಸರಿಯಾಗುತ್ತಾ ಎಂದು ಎದುರು ನೋಡುತ್ತಾ ದುಃಖಿಸುತ್ತಾ ನೀವಿರಬಹುದು. ದುಃಖನೇ ಕೊನೆಯಲ್ಲ. ಅನೇಕರು ನಿಮಗೆ ಹೇಳುತ್ತಾರೆ, ಇನ್ನು ನಿಮ್ಮ ಜೀವಿತದಲ್ಲಿ ಅದ್ಭುತ ನಡೆಯಲ್ಲ, ಇನ್ನು ವ್ಯತ್ಯಾಸ ನಡೆಯಲ್ಲ, ನಿನ್ನ ಸಾಲ ತೀರಲ್ಲ, ನಿನ್ನ ಮಕ್ಕಳ ಜೀವಿತ ಸೆಟ್ಲಾಗಲ್ಲ ಅನ್ನುವಂಥ ರೀತಿಯಲ್ಲಿ ನಿಮಗೆ ದುಃಖವನ್ನು ತರಿಸುವುದಾದರೆ ದೇವರ ವಾಕ್ಯ ಹೇಳುತ್ತದೆ, ದುಃಖವಾಗುತ್ತದೆ, ಆದರೆ ನಿಮ್ಮ ದುಃಖವು ಹೋಗುತ್ತದೆ.
ಅದರರ್ಥ ನಿಮ್ಮ ಸಮಸ್ಯೆಗೆ ಪರಿಷ್ಕಾರ ಉಂಟು, ನಿಮ್ಮ ರೋಗಕ್ಕೆ ಪರಿಷ್ಕಾರ ಉಂಟು, ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಒಂದು ಶತ್ರು ಬಾಧೆಗೆ, ನಿಮ್ಮ ಸಾಲಕ್ಕೆ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಬಿಡುಗಡೆ ಉಂಟು, ಮುಕ್ತಾಯ ಉಂಟು, ವ್ಯತ್ಯಾಸ ಉಂಟು. ಅದು ನಿಮ್ಮ ದುಃಖವು ಹೋಗುವಂತದೆ, ಹೋಗುತ್ತದೆ, ಸಂತೋಷವೂ ಇಲ್ಲವೇ ಆನಂದ ಬರುವುದು. ದುಃಖದ ಸ್ಥಳದಲ್ಲಿ ದೇವರು ನಿಮಗೆ ಆನಂದ ಕೊಡಲಿಕ್ಕೆ ಸಿದ್ಧನಿದ್ದಾನೆ. ಹೊಂದಲಿಕ್ಕೆ ನೀವು ಸಿದ್ಧರಿದ್ದೀರಾ? ಹಾಗಾದರೆ ಸಿದ್ಧವಾಗಿದ್ದರೆ ದೇವರಿಗೆ ನಾವು ಕೇಳೋಣ, ದೇವರೇ ನೀವು ತಾನೇ ನನ್ನ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸಿರಿ ಅಯ್ಯ. ನನ್ನ ಕೈಯಲ್ಲಿ ಆಗೋದಿಲ್ಲ, ನನಗೆ ಕಷ್ಟ, ಮನುಷ್ಯರು ನನ್ನನ್ನು ನೀನು ದುಃಖಪಡಿಸ್ತಾ ಇದ್ದಾರೆ, ಆದರೆ ನೀನು ನನ್ನ ದುಃಖವನ್ನು ಸಂತೋಷಪಡಿಸಯ್ಯ ಎಂದು ನಂಬಿ ಪ್ರಾರ್ಥಿಸುವುದಾದರೆ ದೇವರ ವಾಕ್ಯದಂತೆ ದುಃಖ ಬಂದಿದೆ ನಿಜ, ಶೋಧನೆ ಬಂದಿದೆ ನಿಜ, ಸಮಸ್ಯೆ ಆಗಿದೆ ನಿಜ, ನಿನ್ನ ಕುಟುಂಬಕ್ಕೆ ತೊಂದರೆ ಆಗಿದೆ ನಿಜ, ಆದರೆ ಬಿಡಿಸಲಿಕ್ಕೆ ದೇವರು ಶಕ್ತನಾಗಿದ್ದಾರೆ. ದೇವರನ್ನ ಕೇಳೋಣವಾ, ಸ್ವಾಮಿ ನನಗೆ ಸಹಾಯ ಮಾಡು, ಈ ದುಃಖ ಹೋಗಿ ಆನಂದ ಬರುವಂತೆ ಸಹಾಯ ಮಾಡು ಎಂದು ನೀವು ಕೇಳಿದರೆ ದೇವರು ಸಹಾಯ ಮಾಡ್ತಾರೆ. ಪ್ರಾರ್ಥಿಸೋಣ. ಪರಮ ತಂದೆಯಾದ ದೇವರೇ, ನಮ್ಮ ದುಃಖವು ಹೋಗುತ್ತದೆ ಎಂದು, ನಮ್ಮ ಕಷ್ಟವು ತೀರುತ್ತದೆಂದು, ನಮ್ಮ ಸಮಸ್ಯೆಗೆ ಪರಿಷ್ಕಾರ ಇದೆ ಎಂದು ನೀವು ನಮ್ಮೊಟ್ಟಿಗೆ ಇವತ್ತು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಹೌದು ಕರ್ತನೇ, ನಿನ್ನ ಸಮ್ಮುಖಕ್ಕೆ ಬಂದು ಈ ವಿಡಿಯೋನ ನೋಡುತ್ತಾ ನನ್ನ ಜೀವನ ಹೀಗೆ ಇರುವುದಿಲ್ಲ, ನನ್ನ ಜೀವನ ಒಂಟಿತನದಲ್ಲಿಯೂ, ನನ್ನ ಜೀವನ ಅಪಾರ್ಥದಲ್ಲಿಯೂ, ರೋಗದಲ್ಲಿಯೂ, ಸಾಲದಲ್ಲಿಯೂ, ಸಮಸ್ಯೆಯಲ್ಲಿಯೂ, ಈ ದುಃಖದಲ್ಲಿ ಇದೆ ಅಂತ ಹೇಳಿದರೆ, ಆದರೆ ಈ ದುಃಖಕ್ಕೆ ಪರಿಷ್ಕಾರ ಉಂಟೆಂದು ನೀವು ಹೇಳುತ್ತಾ ಇದ್ದೀರಾ, ಮುಕ್ತಾಯ ಇದೆ ಎಂದು ನೀವು ಹೇಳುತ್ತಾ ಇದ್ದೀರಾ. ನನ್ನ ದುಃಖವು ಹೋಗಲಿ, ಆನಂದ ಬರಲಿ ಸ್ವಾಮಿ. ಖಂಡಿತ ನೀವು ಕಾರ್ಯ ಮಾಡಿ ಅದ್ಭುತ ಮಾಡುತ್ತೀರೆಂದು ನಂಬುತ್ತಾ ಕರ್ತನೆ, ಯಾರೆಲ್ಲ ಈ ಪ್ರಾರ್ಥನೆಯನ್ನು ಮಾಡಿದ್ದಾರೋ ಅವರ ದುಃಖವು ಹೋಗಲಿ, ಆನಂದವು ಅವರ ಜೀವಿತದಲ್ಲಿ ಬರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಈ ವಾಕ್ಯದಂತೆ ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. Shalom. Praise the Lord Jesus.